ಇಲ್ಲ, ನಮ್ಗೆ ಇಷ್ಟನೇ ಇಲ್ಲ. sudeep ಇಷ್ಟನೇ, ಬಟ್ sudeep ಇರ್ಲಿ.
ಕಂಟೆಸ್ಟೆಂಟ್ ಆಗಿ ಯಾರು ಬರ್ಬೇಕು?
sudeep ಬರ್ಬೇಕು.
ಕಂಟೆಸ್ಟೆಂಟ್ ಆಗಿ, ಸ್ಪರ್ಧಿಗಳಾಗಿ ಯಾರು?
ಸ್ಪರ್ಧಿಗೊಳಗ ಯಾರು ಮಾಮೂಲಿ ನಮ್ ತರ ಮಾ- ಮಾ- ಮಾಮೂಲಿ ಮನ್ನ ಹಾಕಿ, ಬೇರೆಯವ್ರು ಬೇರೆ ಬೇಡ.
ಮಾಮೂಲಿ ಅಲ್ಲ, ಓಕೆ, ಸೆಲೆಬ್ರಿಟೀಸ್ ಬೇಕಾ ಅಥವಾ ಕಾಮನ್ ಪೀಪಲ್ ಬೇಕಾ? ಯಾರು ಬೇಕು?
ಕಾಮನ್ ಪೀಪಲ್, ಕಾಮನ್ ಪೀಪಲ್ ಹಾಕಿ.
ಯಾಕೆ ಕಾಮನ್ ಪೀಪಲ್ ನ ಯಾಕೆ ಆಯ್ಕೆ?
ಅವರು ಭಾಗವಹಿಸ್ಬೇಕು ಮೇಡಮ್.
ಭಾಗವಹಿಸ್ಬೇಕು.
ಹಾ, ಎಲ್ಲರೂ ಭಾಗವಹಿಸ್ಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ಶಿಲ್ಪ ಗೌಡ ಬಂದ್ರೆ ಭಾರಿ ಮಜಾ ಇರುತ್ತೆ.
ಸೋನು ಗೌಡ ಬಂದ್ರು.
ಹಾ, ಸೋನು ಗೌಡ.
ಈಗ
ಈಗ ಶಿಲ್ಪ ಗೌಡ ಬರ್ಬೇಕು.
ಪಕ್ಕ ಬರ್ಬೇಕು.
ಚಲೋ ಐತೆ ಏನಂತಾರೆ.
ಯಾರು ಇದಾರಂತಾನೆ ಗೊತ್ತಿಲ್ಲ.
ಯಾರು ಬರ್ಬೇಕು ಅಂತ? ಅಲ್ಲ, ಯಾರು ಬರ್ಬೇಕು?
ಪಬ್ಲಿಕ್ಸ್ ಬರಬೇಕು.
ಪಬ್ಲಿಕ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏನಕ್ಕೆ?
ಅವ್ರು ಬಂದ್ರೆ ಸರಿ, ಎಲ್ರಿಗೂ ಅನುಕೂಲ ಸಿಗ್ತದೆ, ಅವ್ರಿಗೂ ಅನುಕೂಲ ಸಿಗ್ಲಿ ಅಂತ.
ಅವ್ರಿಗೂ ಅನುಕೂಲ ಸಿಗಲಿ ಅಂತ. ಪಬ್ಲಿಕ್ ಅಂದ್ರೆ ಯಾವ್ದ್ರಲ್ಲಿ ಅಚೀವ್ ಮಾಡಿರೋಂಥವ್ರು?
ಮಾಮೂಲಿ ಜನರಲ್, ಮಾಮೂಲಿ ಕಾಮನ್ ಪೀಪಲ್ಸ್ ಬಂದ್ರೆ ಸರಿ ಆಗುತ್ತೆ.
ಕಾಮನ್ ಪೀಪಲ್. ಚೆನ್ನಾಗಿರುತ್ತೆ. ಈಗ ಒಂದ್ ವೇಳೆ ನಿನ್ಗೇನಾದ್ರು ಕಾಲ್ ಮಾಡಿ ಬಿಗ್ ಬಾಸ್ ಬಾ ಅಂತ ಕರೆದು ಏನ್ ಹೇಳ್ತೀಯ?
ನಾವು ಹೋಗ್ತೀವಿ.
ಹೋಗ್ತೀರಾ? ಎಷ್ಟು ಡಿಮ್ಯಾಂಡ್ ಮಾಡ್ತೀಯಾ?
ಎಷ್ಟು ಡಿಮ್ಯಾಂಡ್ ಎಲ್ಲ ಕೊಟ್ಟಷ್ಟು.
ಕೊಟ್ಟಷ್ಟು? ಒಟ್ ನೂರು ರೂಪಾಯಿ ಕೊಟ್ಟರು ಹೋಗ್ತೀಯಾ?
ಹಾ, ಸಾಕು.
ಹಾಗಾದ್ರೆ?
Congratulation brother.
ಸಾಕಾ? ಏ, ಇಲ್ಲಿ ದಿನಕ್ಕೆ ವ್ಯಾಪಾರ ಎರಡೆರಡು ಮೂರ್ ಮೂರ್ ಸಾವಿರ ಮಾಡ್ತೀರ ಒಂದ್ ಗಂಟೆಗೆ, ಅಲ್ಲಿ ನೂರು ರೂಪಾಯಿಗೆ
ಫೇಮಸ್ ಆಗ್ತಾರಲ್ಲ, ಸಾಕು.
ನೋಡಿ ಫ್ರೆಂಡ್ಸ್, ಫೇಮಸ್ ಆಗೋದಕ್ಕೋಸ್ಕರ ನೂರು ರೂಪಾಯಿ ಕೊಟ್ರು ಕೂಡ ಹೋಗ್ತಾರಂತೆ ಅಣ್ಣ. ಸೊ ನೋಡೋಣ ಬನ್ನಿ, ಮತ್ತೆ ಮುಂದೆ ಇನ್ನೇನೇನೇನು ಆನ್ಸರ್ ಬರ್ತಾ ಹೋಗುತ್ತೆ ಅಂತ. ನಿಮ್ಗೆ ಯಾರು ಬಂದ್ರೆ ಇಷ್ಟ ಆಗುತ್ತೆ?
ಚಾನ್ಸ್ ಕೊಟ್ರೆ ನಾನು ಹೋಗ್ಬಿಡ್ತೀನಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅಲ್ಲಿ ಬಿಗ್ ಬಾಸ್ ಮನೇಲಿ ಏನ್ ಮಾಡ್ತೀರಾ?
ಅಡ್ಗೆ ಮಾಡ್ತೀನಿ, ಎಲ್ಲಾ ಟಾಸ್ಕು ಮಾಡ್ತೀನಿ.
ಬಿಗ್ ಬಾಸ್ ಮನೇಲಿ ಅಡ್ಗೆ ಮಾಡೋಕ್ಕೋಸ್ಕರ ಹೋಗ್ತೀರಾ? ಏನೇನ್ ಮಾಡ್ತೀರಾ ಮ್ಯಾಮ್ ಬಿಗ್ ಬಾಸ್ ಸೀಸನ್ ಹೋದ್ರೆ?
ರಾಗಿ ಮುದ್ದೆ.
ರಾಗಿ ಮುದ್ದೆ? ಬಟ್ ಅಲ್ಲಿ ಅವೈಲಬಲ್ ಇರೋದಿಲ್ಲಲ್ಲ.
ಚಾನ್ಸ್ ಕೊಟ್ರೆ ರಾಗಿ ಮುದ್ದೆ ಮಾಡ್ತೀನಿ.
ರಾಗಿ ಮುದ್ದೆ ಅಲ್ಲ, ಅವೈಲಬಲ್ ಇರ್ಬೇಕಲ್ಲ ಎಲ್ಲ ಐಟಮ್ಸ್.
ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು.
ಒಂದ್ಸಲ ಹಾ, ಒಂದ್ ಒಂದ್ಸಲ ಈಗ ಕ್ಯಾಮ್ರಾ ನೋಡ್ಕೊಂಡು, ಇದು ಬಿಗ್ ಬಾಸ್ ಕ್ಯಾಮ್ರಾ, ಸೊ ನೀವು ರಿಕ್ವೆಸ್ಟ್ ಮಾಡಿ ಬಿಗ್ ಬಾಸ್ sudeepಗೆ.
ಹೋದ್ ಸೀಸನ್ ಅಲ್ಲಿ ಮಾಡಿದ್ರಲ್ಲ. ದರ್ಶನ್, ದರ್ಶನ್ ಅಂತ.
ದರ್ಶನ್ ಅಲ್ಲ ma'am, sudeep. ನೀವು ದರ್ಶನ್ ಫ್ಯಾನಾ?
Big fan.
Okay okay okay.